ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಈ ಗುರುವಾರ ನಮ್ಮ ಮನೇಲಿ ರಾಯರಿಗೆ ಅಭಿಷೇಕ ಪೂಜೆ ಹೇಗಾಯಿತು, ರಾಯರು ಯಾವ ರೀತಿ ಅನುಗ್ರಹಿಸಿದ್ರು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ಮೊದಲನೇದಾಗಿ ಹೇಳಬೇಕು ಅಂದರೆ, ನನಗೆ ಯಾವಾಗಲೂ ರಾಯರ ಮೇಲೆ ಒಂದು ಕಂಪ್ಲೇಂಟ್ ಇರ್ತಿತ್ತು. ಏನಂದರೆ, ರಾಯಪ್ಪ ನೀವು ವಿಡಿಯೋಸ್ಗೆ ಹೂ ಕೊಡಲ್ಲ, ವಿಡಿಯೋಸ್ಗೆ ಹೂ ಕೊಡಲ್ಲ, ವಿಡಿಯೋ ತೊಗೊಳ್ಳೋ ಟೈಮಲ್ಲಿ ಕೊಡಲ್ಲ ಅಂತ. ಬಟ್ ಈ ವಾರ ರಾಯರು ಒಂದೇ ವಿಡಿಯೋದಲ್ಲಿ ಮೂರು ಹೂ ಪ್ರಸಾದ ಕೊಟ್ಟರು, ಹಾಗೆ ಮಧ್ಯಾಹ್ನ ಕೂಡ ಪ್ರಸಾದ ಕೊಟ್ಟರು. ಹೇಗಾಯಿತು ಏನು ಅನ್ನೋದನ್ನು ಈ ವಿಡಿಯೋಸ್ ಮೂಲಕ ತಿಳಿಸ್ತೀನಿ. ರಾಯರ ಪೂಜೆಗೆ ಬೇಕಾಗಿರೋಂಥ ಹೂಗಳು ಹಣ್ಣುಗಳೆಲ್ಲ ಬುಧವಾರ ಸಂಜೆನೇ ಮನೇಲಿ ತಂದಿಟ್ಕೊಂಡೆ. ಮತ್ತು ಗುರುವಾರ ಬೆಳಗಿನ ಜಾವನೇ ಬೇಗ ಎದ್ದು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ರಾಯರನ್ನ ರೆಡಿ ಮಾಡಿಕೊಂಡೆ. ಹಾಗೆ ರಾಯರಿಗೆ ಪ್ರಸಾದಕ್ಕೆ ಬೇಕಾಗಿರೋಂಥ ತಯಾರಿಗಳು ಕೂಡ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ರೆಡಿ ಮಾಡಿಕೊಂಡು ಪೂಜೆಗೆ ಅಂತ ಕೂತ್ಕೊಂಡೆ. ಮೊದಲನೇದಾಗಿ ರಾಯರಿಗೆ ಅಭಿಷೇಕ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ.
ತುಂಗಾತೀರನಿಲಯಂ ಸದ್ಭಕ್ತಹೃದಯಾಧೀಶಂ ಸುಬುಧೇಂದ್ರ ಶ್ರೀಪೂಜಿತಂ ಮಂತ್ರಾಲಯ ಪುರನಿವಾಸಂ ವಂದೇ ಶ್ರೀರಾಘವೇಂದ್ರ ಗುರು ಸಾರ್ವಭೌಮಂ ವಂದೇ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮಂ. ತುಂಗಾತೀರನಿಲಯಂ ಸದ್ಭಕ್ತಹೃದಯಾಧೀಶಂ ಸುಬುಧೇಂದ್ರ ಶ್ರೀಪೂಜಿತಂ ಮಂತ್ರಾಲಯ ಪುರನಿವಾ.
ರಾಯರು ಅಭಿಷೇಕ ಎಲ್ಲ ಆಗಿ ಆರತಿ ಮಾಡೋ ಸಮಯದಲ್ಲಿ ಒಂದು ಸೇವಂತಿಗೆ ಹೂ ಇಟ್ಟಿದ್ದೆ ರಾಯರಿಗೆ. ಅದು ಪ್ರಸಾದವಾಗಿ ಬಂತು. ಬಟ್ ವಿಡಿಯೋ ಶೂಟ್ಗೆ ಸಿಗಲಿಲ್ಲ ನನಗೆ. ತುಂಬ ಪ್ರಸಾದ ಕೊಟ್ಟರು. ಇದು ಮೋಸ್ಟ್ಲಿ ನಾಲ್ಕನೇದೋ ಐದನೇದೋ ಪ್ರಸಾದ. ಯಾವಾಗ ಕೊಟ್ಟರು ಅನ್ನೋದನ್ನು ಮುಂದೆ ಹೇಳ್ಕೊಂಡು ಹೋಗ್ತೀನಿ. ಅಭಿಷೇಕ ಆದಮೇಲೆ ನಾನು ರಾಘವೇಂದ್ರ ಸ್ತೋತ್ರ ಹೇಳ್ಕೊಂಡೆ. ರಾಘವೇಂದ್ರ ಸ್ತೋತ್ರ ಹೇಳುವಾಗ ರಾಯರಿಂದ ಹೂ ಪ್ರಸಾದ ಸಿಗುತ್ತೆ. ಅತ ಶ್ರೀ ರಾಘವೇಂದ್ರ ಸ್ತೋತ್ರಂ. ಶ್ರೀ ಪೂರ್ಣಬೋಧ ಗುರುತೀರ್ಥಪಯೋಕ್ತಿಪಾರ ಕಾಮಾರಿಮಾಕ್ಷಮಿಷಮಾಕ್ಷಿರಸ್ಪೃಶಂತಿ ಪೂರ್ವೋತ್ತರಾಮಿತ ಚತುಸ್ಸುಹಂಸ ದೇವಾಲಿ ಸೇವಿತ ಪರಾಗ್ರಿ ಪ್ರಯೋಜಲಗ್ನ ಜೀವೇಶ ಭೇದ ಗುಣಪೂರ್ತಿ ಜಗತ್ಸು ಸತ್ವ ನೀಚೋಚ್ಚ ಭಾವಮುಖನಗ್ರಣೈ ಸಮೇತ ದುರ್ವಾದಿಜಾಪತಿಗಿಲೈ ಗುರು ರಾಘವೇಂದ್ರ ವಾಗ್ದೇವತಾ ಸರಿದಂ ವಿಮಲೀಕರೋತು ಶ್ರೀ ರಾಘವೇಂದ್ರ ಸಕಲ ಪ್ರದಾತ ಸ್ವಪಾದ ಕಂಜದ್ವಯ ಭಕ್ತಿ ಮಧ್ಯಃ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರ ಕ್ಷಾಮ ಸುರೇಂದ್ರೋ ವತು ಮಾಂ ಸದಾಯಂ ಶ್ರೀ ರಾಘವೇಂದ್ರೋ ಹರಿಪಾದ ಕಂಜ ನಿಷೇವಣಾಬ್ಧ ಸಮಸ್ತ ಸಂಪತ್ತು ದೇವಸ್ವಭಾವೋ ದಿವಿಜದ್ರುಮೋಯಮಿಷ್ಟಪ್ರದೋ ಮೇ ಸತತಂ ಸ ಭೂಯಾತ್. ಭವ್ಯ ಸ್ವರೂಪ ಭವದುಃಖತೂಲ ಸಂಗಾಗ್ನಿಚರ್ಯ ಸುಖಧೈರ್ಯಶಾಲಿ ಸಮಸ್ತ ದುಷ್ಟಗ್ರಹ ನಿಗ್ರಹೇಶೋ ದುರತ್ಯಯೋ ಪಲ್ಲವ ಸಿಂಧು ಸೇತುಃ ನಿರಸ್ತದೋಷ ನಿರವದ್ಯವೇಷ ಪ್ರತ್ಯರ್ಥಿ ಮೂಕತ್ವ ನಿಧಾನ ಭಾಷಃ ವಿದ್ವತ್ ಪರಿಚೇಯ ಮಹಾವಿಶೇಷ ವಾಗ್ವೈಖರಿ ನಿರ್ಜಿತ ಭವ್ಯಶೇಷಃ ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ತತ್ವ ಶರೀರೋತ್ತ ಸಮಸ್ತ ದೋಷಾನ್ ಹತ್ವೋ ಸನೋದ್ವ್ಯಾದ್ ಗುರು ರಾಘವೇಂದ್ರಃ. ಯತ್ಪಾದೋದಕ ಸಂಚಯ ಸುರನದಿ ಮುಖ್ಯಾಪಗಾಸಾಂದಿತ ಸಂಖ್ಯಾನುತ್ತಮ ಪುಣ್ಯ ಸಂಘ ವಿಲಸತ್ ಪ್ರಖ್ಯಾತ ಪುಣ್ಯಾವಾಹ ದುಸ್ತಾಪತ್ರೇ ಶಾಸನೋ ಭುವಿ ಮಹಾವಂದ್ಯ ಸುಪುತ್ರಪ್ರದೋ ವ್ಯಂಗಸ್ವಂಗ ಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್ತಂ ಶ್ರಯೇ. ಯತ್ಪಾದ ಕಂಜರಜಸಾ ಪರಿಭೂಷಿತಾಂಗ ಯತ್ಪಾದ ಪದ್ಮ ಮಧುಪಾಯಿತ ಮಾನಸಾಯೇ ಯತ್ಪಾದ ಪದ್ಮ ಪರಿಕೀರ್ತನ ಜೀರ್ಣವಾಚಃ ಸ್ತಬ್ಧಶನಂ ದುರಿತಕಾನನದಾವಭೂತಂ ಸರ್ವತಂತ್ರ ಸ್ವತಂತ್ರೋಸು ಶ್ರೀಮಧ್ವಮದಮರ್ದನಃ ವಿಜಯೇಂದ್ರ ಕರಾಬ್ಜೋದ್ರ ಸುಧೀಂದ್ರವರಪುತ್ರಕಃ ಶ್ರೀರಾಘವೇಂದ್ರೋ ಯತಿರಾಟ್ ಗುರುರ್ಮೆ ಸ್ಯಾದ್ಯಭಯಾಪಹ ಜ್ಞಾನಭಕ್ತಿ ಸುಪುತ್ರ ಯಶಸ್ವಿ ಪುಣ್ಯವರ್ಧನಃ ಪ್ರತಿವಾದಿ ಜಯ ಸ್ವಾಂತಭೇದ ಚಿನ್ನಾದರೋ ಗುರುಃ ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ. ಅಪರೋ ಅಪರೋಕ್ಷೀಕೃತಶ್ರೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ.
ಹೀಗೆ ರಾಘವೇಂದ್ರ ಸ್ತೋತ್ರ ಹೇಳ್ತಿರ್ಬೇಕಾದ್ರೆ ನನಗೆ ರಾಯರಿಂದ ತುಳಸಿ ಪ್ರಸಾದ ಸಿಗುತ್ತೆ, ನಂತರ ಕನಕಾಂಬರ ಸಿಗುತ್ತೆ, ಮತ್ತು ಕಾಕಡ ಹೂನ ಶ್ ಅಲ್ಗಾಡಿಸ್ತಾರೆ ರಾಯರು. ಆ ವಿಡಿಯೋಸ್ ಇಲ್ಲಿದೆ ನೋಡಿ.
ಅಪರೋಕ್ಷೀಕೃತಶ್ರೇಷ ಸಮುಪೇಕ್ಷಿತ ಭಾವಜಃ ಅಪೇಕ್ಷಿತ ಪ್ರದಾತಾನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ಯ ವಿದ್ಯತೆ. ಅಜ್ಞಾನ ವಿಸ್ಮೃತಿ ಭ್ರಾಂತಿ ಸಂಶಯ ಅಪಸ್ಮೃತಿ ಕ್ಷಯ ತಂತ್ರ ಕಂಪವಚ ಕೌಟ್ಯ ಮುಖಾಯೇ ಚೇಂದ್ರಿಯೋದ್ಭವಃ ದೋಷಾಸ್ತೆ ನಾಶಮಾಯಾಂತಿ ರಾಘವೇಂದ್ರ ಪ್ರಸಾದತಃ ಶ್ರೀ ರಾಘವೇಂದ್ರಾಯ ನಮಃ ಇತ್ಯಷ್ಟಾಕ್ಷರ ಮಂತ್ರತಃ ಜಪಿತ ದ್ವಾಮಿತ ನಿತ್ಯಮಿಷ್ಟಾರ್ಥ ಸುರ್ಣ ಸಂಶಯಃ ಅಂತುನಕ್ಕಾಯಜ ದೋಷೋ ನಾತ್ಮಾತ್ಮೀಯ ಸಮುದ್ಭವಾನ್ ಸರ್ವಾನಪಿ ಪುಪುಸ್ತಾಚು ದತಾತು ಗುರುರಾತ್ಮವಿತು ಇತಿ ಕಾಲತ್ರಯೇ ನಿತ್ಯಂ ಪ್ರಾರ್ಥನಾ ಯಶ್ಕರೋತಿ ಶಃ ಇಹ ಮುದ್ರಾಪ್ತ ಸರ್ವೇಷ್ಟೋ ಮೋದತೆ ನಾತ್ರ ಸಂಶಯಃ. ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶ್ರಯಃ ಶ್ರೀಮಧ್ವಮದದುಗ್ಧಾಬ್ಧಿ ಚಂದ್ರೋವತು ಸದಾ ನಗಃ ಸರ್ವಯಾತ್ರಾ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ ಕರೋಮಿ ತವ ಸಿದ್ಧಿ.
ಯಸ್ಯ ವೃಂದಾವನಗತಂ ಜಲಂ ಶಿರಸಾ ಧಾರಯ ಮಧ್ಯ ಸರ್ವತೀರ್ಥಫಲಾಪ್ತಯೇ ಸರ್ವಾಭೀಷ್ಟಾರ್ಥಸಿದ್ಧ್ಯರ್ಥಂ ನಮಸ್ಕಾರಂ ಕರೋಮ್ಯಹಂ. ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥಜ್ಞಾನಸಿದ್ಧಯೇ ಸಂಸಾರೇ ಕ್ಷಯಸಾಗರೇ ಪ್ರಕೃತಿತೋ ಗಾದೆ ಸದಾ ದುಸ್ತರೆ ಸರ್ವವಂದ್ಯಜಲಗ್ರಹನುಪಮೈ ಕಾಮಾದಿಭಂಗಾಕುಲೇ ನಾನಾ ವಿಭ್ರಮೇ ದುರ್ಭ್ರಮೇ ಮಿತಭಯಸ್ತೋಮಾದಿಕೇನೋತ್ಕಟೇ ದುಃಖೋತ್ಕೃಷ್ಟಮಿಷೇ ಸಮುದ್ಧರ ಗುರು ಮಾಮಗ್ನರೂಪಂ ಸದಾ. ರಾಘವೇಂದ್ರ ಗುರುಸ್ತೋತ್ರಂ ಯ ಪಠೆ ಭಕ್ತಿಪೂರ್ವಕಂ ತಸ್ಯ ಕುಷ್ಠಾದಿರೋಗಾಣಾಂ ನಿವೃತ್ತಿಸ್ವರಾಯ ಭವೇತ್. ಅಂಧೋಪಿ ದಿವ್ಯದೃಷ್ಟಿ ಸಾಡೇಡಮೂಕೋಪಿ ವಾಕ್ಪೃತಿಃ ಪೂರ್ಣಾಯು ಪೂರ್ಣಸಂಪತ್ತಿ ಸ್ತೋತ್ರಸ್ಯಾಸ್ಯ ಜಪಾತ್ ಭವೇತ್. ಯಪ್ಪಿಮೆಂ ಜಲಮೇತೇನ ಸ್ತೋತ್ರೇಣೈವಾಭಿಮಂತ್ರಿತಂ ತಸ್ಯ ಕುಕ್ಷಿಗತಾ ದೋಷ ಸರ್ವೇ ನಶ್ಯಂತಿ ತಕ್ಷಣಾತ್. ಯತ್ ಬೃಂದಾವನಮಾಸಾದ್ಯ ಪಂಗುಕಂಜೋಪಿ ವಾಜನಃ ಸ್ತೋತ್ರೇಣಾನೇನ ಯರ್ಕುರ್ಯಾನ್ ಪ್ರದಕ್ಷಿಣ ನಮಸ್ಕೃತಿ ಸ ಜಂಗಾಲೋ ಭವೇದೇವ ಗುರುರಾಜ ಪ್ರಸಾದತಃ.
ಸೋಮಸೂರ್ಯೋಪರಾಗೆ ಚ ಪುಷ್ಯರ್ಕಾದಿ ಸಮಾಗಮೇ ಯೋನುತ್ತಮಮಿದಂ ಸ್ತೋತ್ರಮಷ್ಟೋತ್ತರಶತಂ ಜಪೇತ್ ಭೂತಪ್ರೇತಪಿಶಾಚಾದಿಪೀಡಾ ನ ತಸ್ಯ ನ ಜಾಯತೆ. ಏತಸ್ತೋತ್ರಂ ಸಮುಚ್ಚಾರ್ಯ ಗುರುರ್ಬೃಂದಾವನಾಂತಿಕೆ ದೀಪಸಂಯೋಜನ ಜ್ಞಾನಂ ಪುತ್ರಲಾಭೋ ಭವೇದ್ಧ್ರುವಂ ಪರವಾದಿಜಯೋ ದಿವ್ಯಜ್ಞಾನಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟಾರ್ಥ ಪ್ರವೃತ್ತಿ ಸಾನ್ನಾತ್ರ ಕಾರ್ಯ ವಿಚಾರಣಃ ರಾಜಚೋರ ಮಹಾವ್ಯಾಘ್ರ ಸರ್ಪನಕ್ರಾದಿಪೀಡನಂ ನ ಜಾಯತೆ ಯಸ್ಯ ಸ್ತೋತ್ರಸ್ಯ ಪ್ರಭಾವನ್ನಾತ್ರ ಸಂಶಯಃ. ಯೋ ಭಕ್ತ್ಯಾ ಗುರು ರಾಘವೇಂದ್ರ ಚರಣಂ ದ್ವಂದ್ವಂ ಸ್ಮರಮ್ಯ ಪಠೆ ಸ್ತೋತ್ರಂ ದಿವ್ಯಮಿದಂ ಸದಾ ನಹಿ ಭವೆ ತಸ್ಯ ಸುಖಂ ಕಿಂಚನ. ಕಿಂತ್ವಿಷ್ಟಾರ್ಥ ಸಮೃದ್ಧಿರೇವ ಕಮಲಾನಾಥ ಪ್ರಸಾದೋದಯಾತ್ ಕೀರ್ತಿರ್ದಿಗ್ವಿದಿತ ವಿಭೂತಿರತುಲ ಸಾಕ್ಷಿ ಹಯಾಸ್ಯೋತ್ರ ಹಿ. ಇತಿ ಶ್ರೀ ರಾಘವೇಂದ್ರಾರ್ಯ ಗುರುರಾಜ ಪ್ರಸಾದತಃ ಕೃತಂ ಸ್ತೋತ್ರಮಿದಂ ಪುಣ್ಯಂ ಶ್ರೀಮದ್ಭಿಷರ್ಪಣಾಭಿದಹಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಇತಿ ಶ್ರೀಮದಪ್ಪಣಾಚಾರ್ಯ ವಿರಚಿತ ರಾಘವೇಂದ್ರ ಸ್ತೋತ್ರಂ. ನಾನು ರಾಘವೇಂದ್ರ ಸ್ತೋತ್ರ ಹೇಳಬೇಕಾದ್ರೆ ರಾಯರು ಹೂ ಪ್ರಸಾದ ಕೊಟ್ಟಿದ್ದ ರೀತಿ ನನಗೇನು ಹೇಳ್ತಾ ಇದ್ದೀನಿ, ನಾನು ಸರಿ ಹೇಳಿದ್ನ ತಪ್ಪು ಹೇಳಿದ್ನ ನನಗೊಂದೂ ತಿಳಿತಿರಲಿಲ್ಲ. ಎಷ್ಟು ರೋಮಾಂಚನ ಅನ್ನಿಸ್ತು ಅಂದರೆ, ರಾಯರು ಫಸ್ಟು ತುಳಸಿ ಕೊಟ್ಟರು, ಕನಕಾಂಬ್ರ ಕೊಟ್ಟರು, ಮತ್ತು ಕಾಕಡ ಹೂವನ್ನ ಅಲ್ಗಾಡ್ಸಿದ್ರು. ಅದಕ್ಕೂ ಮುಂಚೆನೂ ಹೂ ಪ್ರಸಾದ ಆಗಿತ್ತು, ಅದನ್ನು ಹೇಳ್ತೀನಿ ಯಾವ ಸಮಯದಲ್ಲಿ ಅವ್ರಿಗೆ ಅಲಂಕಾರ ಮಾಡೋ ಟೈಮಲ್ಲಿ. ತುಂಬಾ ಸಂತೋಷ ಆಯಿತು. ಇದಾದಮೇಲೆ ನಾನು ವಿಡಿಯೋಸ್ಗೆ ಅಂತ ಹೇಳಿಬಿಟ್ಟು ಒಂದು ಸಾಂಗ್ ಸೆಟ್ ಮಾಡಿಕೊಂಡು ಒಂದು ವಿಡಿಯೋ ಮಾಡಿಕೊಂಡೆ, ಅದನ್ನಿಲ್ಲಿ ಹಾಕ್ತಿದ್ದೀನಿ, ನೋಡ್ಬೋದು.
ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು.
ಮಂತ್ರಾಲಯ ಶ್ರೀ ಗುರುರಾಯರ ಈ ಪುಣ್ಯಕ್ಷೇತ್ರದಿ ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು. ಮಂತ್ರಾಲಯ ಶ್ರೀ ಗುರುರಾಯರ ಈ ಪುಣ್ಯಕ್ಷೇತ್ರದಿ. ಯತಿ ರಾಘವೇಂದ್ರ ಗುರು ರಾಘವೇಂದ್ರ ಶರಣಾದೆ ನಿನ ಪಾದಕ್ಕೆ ಭಕ್ತರ.
ನಾನು ಬೆಳಗಿನ ಜಾವ ಎದ್ದು ನಾಲ್ಕು ಐವತ್ತರಲ್ಲಿ ದೀಪ ಹಚ್ಚಿರೋದು. ಇವಾಗ ಮಧ್ಯಾಹ್ನ ಪೂಜೆ, ಅಭಿಷೇಕ ಮತ್ತು ನನ್ನ ಮಗಳೆಲ್ಲ ನಮಸ್ಕಾರ ಮಾಡಿ ಹೋದ ಮೇಲೆ ಸ್ಕ್ರೀನ್ ಕ್ಲೋಸ್ ಮಾಡಿ ಇವಾಗ ಬಂದಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಹನ್ನೆರಡು ಗಂಟೆಗೆ ಇನ್ನೆರಡು ನಿಮಿಷ ಇದೆ. ಇದು ಟೈಮ್ಸ್ ತೋರಿಸೋ ಫಿಲ್ಟ್ರ್, ಹಾಗಾಗಿ ಇದಕ್ಕೆ ಹಾಕಿದ್ದೀನಿ. ಬೆಳಗ್ಗಿನ ಜಾವದಿಂದ ಇಲ್ಲಿ ತನಕ ಒಂದು ದೀಪ ಮಾತ್ರ ಆನಲ್ಲಿದೆ, ಇನ್ನೊಂದು ದೀಪ ಆಫ್ ಆಗಿದೆ. ಪೂಜೆ ಎಲ್ಲ ಚೆನ್ನಾಗಾಯಿತು. ಮತ್ತು ಮಧ್ಯಾಹ್ನ ಇಲ್ಲಿ ಒಳಗಡೆ ಬಂದಾಗ ಏನೇನು ಚೇಂಜಸ್ ಆಗಿದೆ ಅನ್ನೋದನ್ನು ತೋರಿಸ್ತೀನಿ. ರಾಯರಿಗೆ ನಾನು ಬೆಳಿಗ್ಗೆ ರಾಯರು ವಿಡಿಯೋಗೇನೆ ಹೂ ಪ್ರಸಾದ ಕೊಟ್ಟಾದಮೇಲೆ ಇಲ್ಲಿ ಕನಕಾಂಬ್ರ ಹೂವನ್ನ ಮತ್ತೆ ಮಡಿಸಿ ಅಲ್ಲಿಗೆ ಸೇವಂತಿಗೆ ಹೂವು ಮತ್ತು ರಾಯರಿಗೆ ಇಲ್ಲಿ ಗುಲಾಬಿ ಹೂವನ್ನ ಮಡಿಸಿದ್ದೆ. ಆ ಹೂ ಬಂದುಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ದೀಪದ ಹತ್ರ, ಮತ್ತು ಗುಲಾಬಿ ಹೂವನ್ನ ಇಲ್ಲಿ ಕೊಟ್ಟಿದ್ದಾರೆ ಭಗವದ್ಗೀತೆ ಬುಕ್ ಮಧ್ಯ. ಇನ್ನೇನೇನು ಚೇಂಜಸ್ ಇದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಮತ್ತು ಇಲ್ಲಿ ವೀಣೆಯಲ್ಲಿ ಗುಲಾಬಿ ಹೂವನ್ನ ಮಡಿಸಿದ್ದೆ, ಅದು ಅರಳಿರೋ ಥರ ಕಾಣಿಸ್ತಿದೆ. ನಮ್ಮ ಮನೇಲಿ ಎಷ್ಟೊಂದು ಸಲ ಆ ಥರ ಆಗಿದೆ, ಹೂವು ಅರಳೋ ಥರ ಆಗುತ್ತೆ. ಹಾಗೆ ಇರೋ ಹೂವನ್ನೇ ಸ್ವಲ್ಪ ಅರಳಿದೆ. ಅದಾದಮೇಲೆ ಏನು ಚೇಂಜಸ್ ಇದೆ ಪರಿಮಳ ಗ್ರಂಥದಲ್ಲಿ? ಇನ್ನು ಇಲ್ಲಿಗೆ ಬಂದರೆ ರಾಯರಿಗೆ ಬೆಳಿಗ್ಗೆ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಯೆಲ್ಲೋ ಮತ್ತು ರೆಡ್ಡು ಮತ್ತು ಯೆಲ್ಲೋ ಆ ಥರ ಡಿಸೈನ್ ಮಾಡಿದೆ ಪಾದದ ಹತ್ರ. ಆ ಹೂವನ್ನ ಕೊಟ್ಟಿದ್ದಾರೆ ರಾಯರು, ಮೇಲ್ಗಡೆಯಿಂದನೂ ಕೊಟ್ಟಿದ್ದಾರೆ, ಇಲ್ಲಿ ಇಲ್ಲಿಟ್ಟಿದ್ದಾರೆ. ಅದಾದಮೇಲೆ ವಿಷ್ಣು ಅವರಿಂದ ಹೂ ಸಿಕ್ಕಿದೆ. ರಾಯರ ಪಾದಕ್ಕಿಟ್ಟಿದ್ದೆ ಹೂವನ್ನ, ಅದನ್ನು ಕೊಟ್ಟಿದ್ದಾರೆ, ವಿಷ್ಣು ಅವರಿಂದ ಕೊಟ್ಟಿದ್ದಾರೆ. ಮತ್ತು ಈ ಕಡೆ ಒಂದು ರೆಡ್ ಹೂವು ಇಟ್ಟಿದೆ, ಅದು ಬಂದು ಇಲ್ಲಿದೆ. ಮತ್ತು ಶ್ರೀಕೃಷ್ಣ ಪರಮಾತ್ಮ ಕಣ್ಣತ್ರ ಹೂವನ್ನ ಬರೆಸ್ಕೊಂಡಿದ್ದಾರೆ, ಇನ್ನೂ ಕೆಳಗಡೆ ಕೊಟ್ಟಿಲ್ಲ. ಇನ್ನೇನು ಚೇಂಜಸ್ ಇದೆ? ಹಾಂ, ಇಷ್ಟು ಚೇಂಜಸ್ ಇದೆ. ನನಗೆ ಶಕ್ತಿ ಇದ್ದಷ್ಟು ಮಧ್ಯಾಹ್ನ ಕೂಡ ಗುರುವಾರ ಬಂದು ದೇವ್ರ ಮನೆ ಒಳಗಡೆ ರಾಯರಿಗೆ ಏನಾದರೂ ಸರಿಯ ನೈವೇದ್ಯ ಮಾಡ್ತೀನಿ. ಹಾಗಾಗಿ ಕಲ್ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ವಚಕಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಋಣ ಪರಿಹಾರಂ ತಾತಮೇ ರಾಘವೇಂದ್ರ. ಈ ಶ್ಲೋಕ ಹೇಳ್ಕೊಳ್ತಿರ್ಬೇಕಾದ್ರೆ ರಾಯರಿಂದ ಮತ್ತೆ ನನಗೆ ವಿಡಿಯೋಗೇನೆ ಹೂ ಪ್ರಸಾದ ಸಿಕ್ತು. ಎಷ್ಟು ಸಂತೋಷ ಆಯಿತು ಅಂದರೆ ಪ್ರತಿ ಗುರುವಾರ ರಾಯರು ದಿನಾ ಹೂ ಕೊಡ್ತಾರೆ. ನಾನು ವಿಡಿಯೋಸಲ್ಲಿ ಹೇಳಿದ್ದೀನಿ, ಮಿಸ್ಸೇ ಆಗಲ್ಲ, ಬರೀ ಕೈಲಂತೂ ಕಳಿಸಲ್ಲ ರಾಯರು. ಆದರೆ ವಿಡಿಯೋಸಿಗೆ ಮಾತ್ರ ಕೊಡ್ತಿರ್ಲಿಲ್ಲ. ಇವತ್ತು ಏನು ಹಂಗೋ ಗೊತ್ತಿಲ್ಲ, ವಿಡಿಯೋಸ್ಗಳಿಗೆ ಹೂ ಪ್ರಸಾದ ಕೊಟ್ಟರು, ಅದನ್ನು ಕೂಡ ಇಲ್ಲಿ ಹಾಕಿದ್ದೀನಿ.
ಶ್ರಿತಜನದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕಜನಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಶ್ರಿತಜನದುರಿತಘ್ನಂ ಭಕ್ ನಮ್ಮನೇಲಿ ರಾಯರಿಗೆ ಅಂತ ಪ್ರಸಾದ ಇಟ್ಟಾಗ ತುಂಬ ಸಲ ಇರುವೆಗಳು ಬರುತ್ತೆ. ಅದು ಕಪ್ಪು ಕಲರ್ದು ಇರುವೆಗಳು ಬಂದು ಆ ಪ್ರಸಾದನ ತಿಂತಿರುತ್ತೆ. ನಾನು ತುಂಬ ಸಲ ನೋಡ್ತಿದ್ದೆ, ಯಾಕೋ ಗೊತ್ತಿಲ್ಲ ಇವತ್ತು ಮಧ್ಯಾಹ್ನ ಕಲ್ಸಕ್ಕರೆ ನೈವೇದ್ಯ ಕೊಟ್ಟು ಒಂದೇ ನಿಮಿಷ ಕೂಡ ಆಗಿಲ್ಲ, ಆವಾಗಲೇ ಕಪ್ಪಿರುವೆಗಳು ಬಂದು ಅದನ್ನು ತಿಂತಿತ್ತು. ಹಾಗಾಗಿ ವಿಡಿಯೋಸ್ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಹೇಳಬೇಕಂದ್ರೆ ಇವತ್ತು ರಾಯರ ಪೂಜೆ ತುಂಬ ಚೆನ್ನಾಗಾಯಿತು ಮನೇಲಿ. ತುಂಬಾ ಹೂ ಪ್ರಸಾದದ ಮೂಲಕ ನಮಗೆ ಆಶೀರ್ವಾದ ಮಾಡಿದ್ರು. ಇವತ್ತು ನನಗೆ ಬೆಳಿಗ್ಗೆ ರಾಯರಿಗೆ ರೆಡಿ ಮಾಡ್ತಿರ್ಬೇಕಾದ್ರೆ, ಅಂದರೆ ಹೂವಿನ ಅಲಂಕಾರ ಎಲ್ಲ ಮಾಡ್ತಿರ್ಬೇಕಾದ್ರೆ, ರಾಯರು ಮೊದಲನೇದಾಗಿ ನನಗೆ ಕನಕಾಂಬ್ರ ಹೂವನ್ನ ಪ್ರಸಾದವಾಗಿ ಕೊಟ್ಟರು. ಆಮೇಲೆ ಗುಲಾಬಿ ಹೂವನ್ನ ಕೊಟ್ಟರು. ಅದನ್ನ ಎತ್ತಿಟ್ಕೊಂಡಿದ್ದೆ. ಮತ್ತು ಪೂಜೆ ಟಮೆ ಸಮಯದಲ್ಲಿ ಕೂಡ ರಾಯರು ಹೂ ಪ್ರಸಾದ ಕೊಟ್ಟರು. ತುಂಬಾ ಹೂ ಪ್ರಸಾದ ಸಿಕ್ತು ಇವತ್ತು ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ರಾಯರು ಇದ್ದಾರೆ, ಯಾರೇ ಕಷ್ಟದಲ್ಲಿದ್ರೂ ನಿಜವಾಗ್ಲೂ ನೀವು ನಂಬಿದ್ರೆ ಅವ್ರು ಎಂದೂ ನಮ್ಮನ್ನ ಕೈ ಬಿಡಲ್ಲ. ನಮ್ಮ ಮನಸ್ಸಲ್ಲಿರೋ ಚಡಪಡಿಕೆಗಳಾಗಲಿ, ನಮ್ಮ ಭಾವನೆಗಳಾಗಲಿ, ನಮ್ಮ ಕಷ್ಟ ಸುಖಗಳಾಗಲಿ ಎಲ್ಲ ರಾಯರಿಗೆ ತುಂಬ ಬೇಗ ಅರ್ಥ ಆಗುತ್ತೆ. ನಾವು ಒಂದು ಸಲ ತುಂಬ ಅಚಲವಾಗಿ ಅವ್ರನ್ನ ನಂಬಿದ್ರೆ ಸಾಕು, ಅವ್ರು ಎಂದೂ ನಮ್ಮನ್ನ ಕೈ ಬಿಡಲ್ಲ. ಶ್ರೀಕೃಷ್ಣ ಅರ್ಪಣ ಮಸ್ತು.